ಎಲ್ಲ ಒಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ True Ck Official ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿ ಕೆ. ತುಂಬ ಜನ ಕೇಳ್ತಾ ಇದ್ರಿ ಎಸ್ ಎಲ್ ಸಿ ಸ್ಕಾಲರ್ಶಿಪ್ ಆಗಿಬಿಡ್ತಾರಂತ. ಫೈನಲಾಗಿ ಒಂದು ಸ್ಕಾಲರ್ಶಿಪ್ನ ಬಿಟ್ಟಿದ್ದಾರೆ. ಹೌದು, ಈ ಒಂದು ಸ್ಕಾಲರ್ಶಿಪ್ಪು ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ಸ್ಕಾಲರ್ಶಿಪ್ ಆದರೆ ಬರ್ತದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಡೈರೆಕ್ಟ್ ಅಪ್ಲೈ ಹೇಗೆ ಮಾಡೋದು ಪ್ರತಿಯೊಂದು ಮಾಹಿತಿ ಕೊಡ್ತೀನಿ, ಅರ್ಥ ಆಯ್ತಾ? ಪೂರ್ತಿ ಅಪ್ಲೈ ಮಾಡೋವರೆಗೆ ಮಾಹಿತಿ ಕೊಡ್ತೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಯಾಕಂದರೆ ಲಿಂಕ್ ಕೂಡ ಕೊಡ್ತೀನಿ, ಆ ಲಿಂಕಲ್ಲಿ ಯಾವ ರೀತಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಕೊನೆವರೆಗೆ ಮಿಸ್ ಮಾಡದೆ ನೋಡಿ. ಸ್ಕಾಲರ್ಶಿಪ್ಪು ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಸ್ಕಾಲರ್ಶಿಪ್ ವಿಡಿಯೋ ಮಾಡಿದ್ದೀನಿ, ವಿಡಿಯೋನ ಕೊನೆವರೆಗೆ ನೋಡಿ. ಇದು ಜಸ್ಟ್ ಎಸ್ ಎಲ್ ಸಿ ಮಾತ್ರ ಅಲ್ಲ, ninth tenth P U C, ಅದ್ರ ಜೊತೆಗೆ ಡಿಗ್ರಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಈ ಒಂದು ಸ್ಕಾಲರ್ಶಿಪ್ ಅನ್ವಯ ಆಗ್ತಾಯಿದೆ. ಆದ್ದರಿಂದ ನಿಮ್ಮ ಬ್ರದರ್ಸು ಸಿಸ್ಟರ್ಸ್ಗೆ ಈ ಒಂದು ವಿಡಿಯೋನ ಕಡ್ಡಾಯವಾಗಿ ಶೇರ್ ಮಾಡಲೇಬೇಕು. ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು. ಅದೇಂತ ಅಂದರೆ, ಹೊಸದಾಗಿ ವಿಡಿಯೋ ಮಾಡ್ತಿದ್ರ ಅಥವಾ ಚಾನಲ್ ಇಟ್ಕೊಂಡು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮರ್ಯಾದೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಇದೇ ರೀತಿ ಕರ್ನಾಟಕ ಗೌರ್ಮೆಂಟ್ ಬರುವಂಥ ಸ್ಕಾಲರ್ಶಿಪ್ಪು, ಕರ್ನಾಟಕ ಗೌರ್ಮೆಂಟ್ ಆಗಿರ್ಬೋದು, ಅದೇ ರೀತಿ ನ್ಯಾಷನಲ್ ಆಗಿರ್ಬೋದು, N S P S S P ಆಗಿರ್ಬೋದು, ಪ್ರೈವೇಟಾಗಿ ತುಂಬ ಸ್ಕಾಲರ್ಶಿಪ್ ಬರ್ತಾ ಇರ್ತವೆ. ಎಲ್ಲ ಸ್ಕಾಲರ್ಶಿಪ್ಗಳು ಇದೇ ಒಂದು ಚಾನಲ್ ಆಗ್ತಿರ್ತೀನಿ, ಅರ್ಥ ಆಯ್ತಾ? ಅವು ಡೇಟ್ ಆದರೆ ಬೇಗ ಮುಗಿತವೆ. ಆದ್ದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಎಲ್ಲ ಸ್ಕಾಲರ್ಶಿಪ್ ವಿಡಿಯೋಗಳು ಸಿಗ್ತವೆ, ಅರ್ಥ ಆಯ್ತಾ? ನೀವು ಮಿಸ್ ಮಾಡಿದ್ರೆ ಎಲ್ಲ ಸ್ಕಾಲರ್ಶಿಪ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋತೀರಾ, ಅರ್ಥ ಆಯ್ತಾ? ಸ್ಕಾಲರ್ಶಿಪ್ಪು ತುಂಬಾ ಇಂಪಾರ್ಟೆಂಟು ನಿಮ್ಮ ಎಜುಕೇಷನ್ಗೆ, ಅರ್ಥ ಆಯ್ತಾ? ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲವನ್ನ ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಯಾರು ಕೂಡ ಮಿಸ್ ಮಾಡೋಕೆ ಹೋಗಬೇಡಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಒಂದೇ ಕ್ಲಿಕ್ಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೇಟ್ ಮಾಡ್ತಾ ಮಾಡ್ಕೊಳ್ಳಿ. ಮಾಡಿದ್ರೆ ಆ ಜೊತೆ ಲೈಕ್ ಮಾಡಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೇ ಶೇರ್ ಮಾಡಲೇಬೇಕು, ತಪ್ಪದೇ ಶೇರ್ ಮಾಡಿ. ನಿಮ್ಮ ಸಿಸ್ಟರ್ಸು ಬ್ರದರ್ಸು ಅವರು ಕೂಡ ಯೂಸ್ ಆಗ್ತದೆ. ಪಿ ಯು ಸಿ ಡಿಗ್ರಿ ಇರಲಿ, ಎಸ್ ಎಲ್ ಸಿ ಪಾಸ್ ಆದವರು ಇರಲಿ, ಯಾರು ಬೇಕಾದರೂ ಇರಲಿ, ಅವ್ರಿಗೆ ಶೇರ್ ಮಾಡಲೇಬೇಕು. ಬನ್ನಿ ಇವತ್ತಿನ ಈ ಒಂದು ದಿನ ಶುರು ಮಾಡೋಣ. ಓಕೆ, ಈ ಒಂದು ಸ್ಕಾಲರ್ಶಿಪ್ ಬಂದ್ಬಿಟ್ಟು J M S trust scholarship ಅಂತ. ಇದು ಬಂದ್ಬಿಟ್ಟು ಒಂದು ಪ್ರೈವೇಟಾಗಿ ಕೊಡುವಂಥ ಸ್ಕಾಲರ್ಶಿಪ್ಪು, ಗೌರ್ಮೆಂಟಿಂದ ಅಲ್ಲಿದು ಒಂದು ಜೆ ಎಮ್ ಎಸ್ ಟ್ರಸ್ಟ್ ಅಂತ ಟ್ರಸ್ಟ್ ಅಂತ ಒಂದು ಪ್ರೈವೇಟಾಗಿ ಒಂದು ಟ್ರಸ್ಟ್ ಇದೆ. ಅದು ಆ ಒಂದು ಟ್ರಸ್ಟಿಂದ ಕೊಡುವಂಥ ಸ್ಕಾಲರ್ಶಿಪ್ಪು. ಇದು ಕಡಿ ಕಡಿಮೆ ಅಂದರೂ ಕೂಡ ನಿಮಗೆ ಹತ್ತರಿಂದ ಇಪ್ಪತ್ತು ಸಾವಿರ ಕಡ್ಡಾಯವಾಗಿ ಕೊಟ್ಟೆ ಕೊಡ್ತಾರೆ. ನಿಮ್ಮ ಫೀ ಮೇಲೆ ಡಿಪೆಂಡು, ನಿಮ್ಮ ಕಾಲೇಜಲ್ಲಿ ಅಥವಾ ಸ್ಕೂಲಲ್ಲಿ ಫೀ ಎಷ್ಟು ಕಟ್ಟಿರ್ತೀರ ಅದರ ಮೇಲೆ ನಿಮಗೆ ಸ್ಕಾಲರ್ಶಿಪ್ ಆದರೂ ಕೊಡ್ತಾರೆ. ಬನ್ನಿ ಈಗ ಸ್ಕ್ರೀನ್ ಮೇಲೆ ಹೋಗೋಣ, ಯಾವ ರೀತಿ ಅಪ್ಲೈ ಮಾಡಬೇಕಂತ ಕಂಪ್ಲೀಟಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ.
ಇದು ಬಂದ್ಬಿಟ್ಟು ಜೆ ಎಮ್ ಎಸ್ ಟ್ರಸ್ಟ್ ಅವರ ಅಫಿಷಿಯಲ್ ವೆಬ್ಸೈಟು. ಈ ಒಂದು ವೆಬ್ಸೈಟ್ ಲಿಂಕು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇದೇ ವೆಬ್ಸೈಟ್ ಬರ್ತದೆ. ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕ್ಲಿಕ್ ಮಾಡ್ಕೊಂಡು ಮುಂದೆ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಿಕ್ ಮಾಡಿ. ಯಾಕಂದರೆ ನಿಮಗೆ ಕೆಲವೊಂದು ಸಲ ಲಿಂಕ್ ಓಪನ್ ಆಗಿಲ್ಲ ಅಂದರೆ ನಾನು ಲಿಂಕನ್ನು ಚೇಂಜ್ ಮಾಡ್ತಾ ಇರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಆ ಲಿಂಕ್ ಅದು ಓಪನ್ ಆಗ್ತದೆ, ಅರ್ಥ ಆಯ್ತಾ? ಆದ್ದರಿಂದ ಒಂದೇ ಒಂದು ಕ್ಲಿಕ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲಿಂಕನ್ನು ಓಪನ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗ್ತದೆ ನಿಮಗೆ. ಮೊದಲಾಗಿ ಈ ರೀತಿ ವೆಬ್ಸೈಟ್ ಬಂದ ಮೇಲೆ ನಿಮಗೆ ಡೈರೆಕ್ಟಾಗಿ ಕೆಳಗಡೆ ಬರಬೇಕು. ಇಲ್ಲಿ ಸ್ಕಾಲರ್ಶಿಪ್ ಸ್ಕೀಮ್ ಅಪ್ಲಿಕೇಶನ್ ಫಾರ್ಮ್ ಅಂತ ಇರ್ತದೆ, ಅರ್ಥ ಆಯ್ತಾ? ಕೆಳಗಡೆ ಬಂದಾಗ ನಿಮಗೆ ಇದೇ ರೀತಿ ಸೇಮ್ ಇರ್ತದೆ. ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅವರು, ಅಂದರೆ ನಿಯಮಗಳು ಇದನ್ನ ಓದ್ಕೋಬೋದು ನೀವು. ನಂತರ ಇಲ್ಲಿ ಫಸ್ಟ್ನೇದಾಗಿ ಇಲ್ಲಿಂದ ನಿಮಗೆ ಫಾರ್ಮ್ ಸ್ಟಾರ್ಟ್ ಆಗ್ತದೆ. ಫಾರ್ಮ್ ಆನ್ಲೈನಲ್ಲಿ ಅಪ್ಲೈ ಮಾಡಿರ್ತದೆ. ಇಲ್ಲ ನಾನು ಹೇಳ್ತಾ ಹೋಗ್ತೀನಿ ಎಲ್ಲ ತುಂಬಬೇಕು, ಏನು ತುಂಬಬೇಕಂತ. ಮೊದಲನೇದಾಗಿ ಇಲ್ಲಿ general information category applied for please refer to the scheme ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಿಮ್ಮ ಕ್ಯಾಟಗರಿ ಯಾವ್ದು ಬರ್ತದೆ ಸೆಲೆಕ್ಟ್ ಮಾಡಬೇಕು. ಸೊ ಸಿ ಬರ್ತದ, ಎ ಬರ್ತದ, ಬಿ ಬರ್ತದ, ಸಿ ಬರ್ತದ ಅಂತ ಸೆಲೆಕ್ಟ್ ಮಾಡಬೇಕು. ಒಂದು ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿ, ಅರ್ಥ ಆಯ್ತಾ? ನಿಮಗೆ ಯಾವ್ದು ಬರ್ತದೆ ಅಂತ ಸೆಲೆಕ್ಟ್ ಮಾಡಿ. ನಂತರ your name ಇದ್ದಲ್ಲಿ ನಿಮ್ಮ ಹೆಸರನ್ನ ಹಾಕಬೇಕು. ಇಲ್ಲಿ ರೆಡ್ ಕಲರಲ್ಲಿ ಯಾವೆಲ್ಲ ಸ್ಟಾರ್ ಇವೆಲ್ಲ ಕಂಪಲ್ಸರಿ ಅವನ್ನ ಫಿಲ್ ಮಾಡಲೇಬೇಕಂತ ಅರ್ಥ. ರೆಡ್ ಕಲರಲ್ಲಿ ಸ್ಟಾರ್ ಇವೆಲ್ಲ ಮುಂದೆ ಯುವರ್ ನೇಮಲ್ಲಿ ಅವು ಯಾವೆಲ್ಲ ಇವೆ ಯಾವಕ್ಕೆಲ್ಲವೇ ಕಂಪಲ್ಸರಿ ಅವನ್ನ ಫಿಲ್ ಮಾಡ್ಬೇಕಂತ ಅರ್ಥ. ಮುಂದೆ ಹೇಳ್ತೀನಿ, ನಿಮಗೆ ಅರ್ಥ ಆಗ್ತದೆ. ಮೊದಲಾಗಿ your name ಬದಲಿ ನಿಮ್ಮ ನೇಮನ್ನು ಹಾಕಬೇಕು, ಅರ್ಥ ಆಯ್ತಾ? ಫುಲ್ ನೇಮನ್ನು ಹಾಕಿ, ನಿಮ್ಮ ನೇಮು ಮತ್ತು ನಿಮ್ಮ ಸರ್ ನೇಮನ್ನು ಹಾಕಬೇಕು, ಅರ್ಥ ಆಯ್ತಾ? ಇನ್ನು upload your passport size photo ಇದ್ದಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲೋಡ್ ಮಾಡಬೇಕು. ಒಂದು ಫೋಟೋನ ತಕ್ಕೊಳ್ಳಿ ನಿಮ್ಮ ಫೋನಲ್ಲಿ, ನಿಮ್ಮ passport size passport size photo ಒಂದು ಕಾಪಿ ಫೋಟೋ ತಗೊಳ್ಳಿ, ಅದನ್ನು ಇಲ್ಲಿ ಹಾಕಬೇಕು. ಬ್ರೌಸ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅದನ್ನು ಹಾಕಬೇಕು ಇಲ್ಲಿ ಫೋಟೋನ, ಅರ್ಥ ಆಯ್ತಾ? ನಂತರ ನೀವು son of son or daughter of ಅಂತ ಇದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಫಾದರ್ ನೇಮನ್ನು ಹಾಕಬೇಕು, ಫಾದರ್ ನೇಮನ್ನು ಹಾಕಬೇಕು, ಅರ್ಥ ಆಯ್ತಾ? ಆಮೇಲೆ ಡೇಟ್ ಆಫ್ ಬರ್ತನ್ನು ಹಾಕಬೇಕು, ನೀವು ಹುಟ್ಟಿದ ದಿನಾಂಕ ಹಾಕಬೇಕು. ಇಲ್ಲಿ ನೋಡಿ ಡೇಟ್ ಆಫ್ ಬರ್ತ್ನ ಯಾವ್ದು ಸೆಲೆಕ್ಟ್ ಮಾಡ್ಬೇಕಂದ್ರೆ ಇಲ್ಲಿ ಬರ್ತದೆ, ಈ ರೀತಿ ಬರ್ತದೆ. ಅವಾಗ ನೀವು ಈ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು. ನೀವು ಯಾವ ಮಂತಲ್ಲಿ ಹುಟ್ಟಿದ್ದಾರೆ ಸೆಲೆಕ್ಟ್ ಮಾಡಬೇಕು. ಮತ್ತು ವರ್ಷ ವರ್ಷ ಬೇಕಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತೈದರ ಮೇಲೆ ಒತ್ತಬೇಕು ಮೂಲೆಯಲ್ಲಿ. ಅದ್ರ ಮೇಲೆ ಒತ್ತಿದ ಮೇಲೆ ಈ ರೀತಿ ಎಲ್ಲ ವರ್ಷಗಳು ಬರ್ತವೆ, ಅರ್ಥ ಆಯ್ತಾ? ಸೊ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ತುಂಬ ಜನಕ್ಕೆ ಗೊತ್ತಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ನಂತರ ಮೊಬೈಲ್ ನಂಬರ್ನ ಹಾಕಬೇಕು. ಸೊ ಕರೆಂಟ್ ಇರೋ ಮೊಬೈಲ್ ನಂಬರ್ ಹಾಕಿ, ಚಾಲ್ತಿಲಿರೋ ಮೊಬೈಲ್ ನಂಬರ್ ಹಾಕಿ. ಯಾಕಂದರೆ ಆ ಒಂದು ಮೊಬೈಲ್ ನಂಬರ್ಗೆ ನಿಮಗೆ ಕಾಲ್ ಮಾಡ್ತಾರೆ ಅವರು, ಅರ್ಥ ಆಯ್ತಾ? ನೀವೆಲ್ಲ ಸೆಲೆಕ್ಟ್ ಆದರೆ ಕಾಲ್ ಮಾಡ್ತಾರೆ, ಆದ್ದರಿಂದ ಕರೆಕ್ಟಾಗಿ ಮೊಬೈಲ್ ನಂಬರ್ ಹಾಕಬೇಕು. ಆಮೇಲೆ ಇಮೇಲ್ I D ಹಾಕಬೇಕು. ನಿಮ್ಮ ಒಂದು ಇಮೇಲ್ I D ಹಾಕಿ, ನಿಮ್ಮದಿಲ್ಲ ಅಂದರೂ ಕೂಡ ಬೇರೆಯವ್ರದ್ದು ಇಮೇಲ್ I D ಹಾಕಬೇಕು. ಒಟ್ಟಿನಲ್ಲಿ ಒಂದು ಇಮೇಲ್ I ಡಿನ ಹಾಕಿ. ನಂತರ ಪೋಸ್ಟಲ್ ಅಡ್ರೆಸ್ ಹಾಕಬೇಕು. ಪೋಸ್ಟಲ್ ಅಡ್ರೆಸ್ ಅಂದರೆ ನಿಮ್ಮ ಊರಿನ ಪೋಸ್ಟ್ ಅಡ್ರೆಸ್ ಹಾಕಬೇಕು, ಅರ್ಥ ಆಯ್ತಾ? ನಿಮ್ಮ ಅಡ್ರೆಸ್ ಹಾಕಬೇಕು ಒಟ್ಟಿನಲ್ಲಿ. ಸೊ ಪೋಸ್ಟಲ್ ಅಡ್ರೆಸ್ನ ಹಾಕಬೇಕು, ಪಿನ್ ಕೋಡ್ ಹಾಕಬೇಕು, ಅರ್ಥ ಆಯ್ತಾ? ಸೊ ಪೋಸ್ಟಲ್ ಅಡ್ರೆಸ್ ಅಂದರೆ ನಿಮ್ಮ ಊರಿನ ಅಡ್ರೆಸ್ಸು, ಅರ್ಥ ಆಯ್ತಾ? ನೀವು ಯಾವ ಊರಲ್ಲಿದ್ದೀರಾ ಆ ಅಡ್ರೆಸ್ನ ಹಾಕಬೇಕು. ಪಿನ್ ಕೋಡ್ ಹಾಕಬೇಕು, ನಿಮ್ಮ ಊರಿನ ಪಿನ್ ಕೋಡ್ ಹಾಕಬೇಕು, ಅರ್ಥ ಆಯ್ತಾ? ಯಾವ್ದಾದ್ರು ಇರ್ತೈತೆ ನೋಡಿ ಪಿನ್ ಕೋಡು ನಿಮ್ಮ ಊರಲ್ಲಿ, ಅದನ್ನ ಹಾಕಬೇಕು. ನಂತರ ಟೆಲಿಫೋನ್ ಎಸ್ ಟಿ ಅದೆಲ್ಲ ಇದನ್ನ ಹಾಕೋ ಅವಶ್ಯಕತೆ ಇಲ್ಲ. ಯಾವೆಲ್ಲ ಸ್ಟಾರ್ ಇವೆ ಅವನ್ನ ಕಡ್ಡಾಯವಾಗಿ ಹಾಕಿ, ಅರ್ಥ ಆಯ್ತಾ? ಇಲ್ಲಿ ಸ್ಟಾರ್ ಇಲ್ಲ, ಬಿಟ್ಟು ಬಿಡಿ ಅದನ್ನ. ನಂತರ ಸೆಲೆಕ್ಟ್ your state ಹಾಕಬೇಕು. ನಿಮ್ಮ ಸ್ಟೇಟ್ ಯಾವುದು? ಸೊ ಕರ್ನಾಟಕ, ಕರ್ನಾಟಕ ಸೆಲೆಕ್ಟ್ ಮಾಡಬೇಕು, ಅರ್ಥ ಆಯ್ತಾ? ನಾನು ತೋರಿಸ್ತೀನಿ ನಿಮಗೆ ಎಕ್ಸಾಂಪಲ್ಲು. ಸೊ ಕರ್ನಾಟಕ ಎಲ್ಲಿದೆ, ಕರ್ನಾಟಕ ಸೆಲೆಕ್ಟ್ ಮಾಡಿದೆ. ನಂತರ ಸೆಲೆಕ್ಟ್ your ಸಿಟಿನೇ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಊರನ್ನ ಸೆಲೆಕ್ಟ್ ಮಾಡಬೇಕು, ಅರ್ಥ ಆಯ್ತಾ? ಸೊ ಇಲ್ಲಿ ಹುಡುಕ್ಬೇಕು ನಿಮ್ಮ ಊರು ಯಾವುದು ಅಂತ ಹುಡುಕ್ಬೇಕು. ಸೊ ಊರನ್ನು ಹುಡುಕಿ ಸಿಟಿಯನ್ನು ಹುಡುಕಬೇಕು, ಅರ್ಥ ಆಯ್ತಾ? ಸೊ ಫಾರ್ ಎಕ್ಸಾಂಪಲ್ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ತೀನಿ ನಾನು. ಸೊ ನೀವು ಸೆಲೆಕ್ಟ್ ಮಾಡಿ, ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿ, ನಿಮ್ಮ ಊರು ಯಾವುದಿದೆ ಅದನ್ನ ಸೆಲೆಕ್ಟ್ ಮಾಡಬೇಕು, ಅರ್ಥ ಆಯ್ತಾ? ನಿಮ್ಮ ಊರು ಸಿಗಲಿಲ್ಲ ಅಂದ್ರೂ ಕೂಡ ನಿಮ್ಮ ಡಿಸ್ಟಿಕ್ ಇರ್ತದಲ್ಲ ಅದನ್ನ ಸೆಲೆಕ್ಟ್ ಮಾಡಿ. ನಾನು ತುಂಬ ಇಲ್ಲಿ ಹುಡುಕಬೇಕು, ಜಸ್ಟ್ ನಾನು ಮುಂದೆ ಹೋಗ್ತೀನಿ, ಅರ್ಥ ಆಯ್ತಾ? ಸಿಟಿನೇ ಸೆಲೆಕ್ಟ್ ಮಾಡಿ. ನಿಮ್ಮ ಊರು ಸಿಗಲಿಲ್ಲ ಅಂದರೂ ನಿಮ್ಮ ಡಿಸ್ಟಿಕ್ ಅಥವಾ ನಿಮ್ಮ ತಾಲೂಕನ್ನ ಸೆಲೆಕ್ಟ್ ಮಾಡಿ, ಅರ್ಥ ಆಯ್ತಾ? ಮೆನ್ಷನ್ ಸಿಟಿ ನೇಮ್, ಅಲ್ಲಿ ಏನಾದರೂ ನಿಮಗೆ ಮೇಲೆ ನಿಮ್ಮ ಊರು ಸಿಗಲಿಲ್ಲ ಅಂದರೆ ಇಲ್ಲಿ ನಿಮ್ಮ ಊರನ್ನು ಎಂಟ್ರಿ ಮಾಡಬೇಕು, ಅರ್ಥ ಆಯ್ತಾ? ನಿಮ್ಮ ಊರ ಹೆಸರನ್ನ ಇಲ್ಲಿ ಬರಬೇಕು, ಅರ್ಥ ಆಯ್ತಾ? ಅಲ್ಲಿ ಮೇಲೆ ಸಿಗಲಿಲ್ಲ ಅಂದರೆ ಆಪ್ಷನ್ ಇದೆ, ಅವರು ಆಪ್ಷನ್ ಕೊಟ್ಟಿದ್ದಾರೆ.
ನಂತರ ನಿಮಗೆ ವೇಟ್ ಮಾಡಿ ಸ್ವಲ್ಪ. ಸೆಲೆಕ್ಟ್ your district ಇದೆಯಲ್ಲ, ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡಬೇಕು, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕು, ಅರ್ಥ ಆಯ್ತಾ? ಸೊ ನೋಡ್ಕೊಳ್ಳಿ ಯಾವ ಡಿಸ್ಟಿಕ್ ಬರ್ತದೆ ಅಂತ. ನೀವು ಮೇಲೆ ಎಲ್ಲ ಸೆಲೆಕ್ಟ್ ಮಾಡಿದರೆ ಇಲ್ಲಿ ಡಿಸ್ಟಿಕ್ ಡಿಸ್ಟಿಕ್ ಬರ್ತದೆ. ಆಮೇಲೆ ಅಪ್ಡೇಟ್ your bank details, ಇಲ್ಲಿಂದ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಸ್ಟಾರ್ಟ್ ಆಗ್ತದೆ. ಸೊ ಮೇನ್ ಕರೆಕ್ಟಾಗಿ ಇದನ್ನೇ ಹಾಕಬೇಕು ನೀವು. ನಿಮ್ಮ ಬ್ಯಾಂಕ್ ಯಾವುದು ಅದನ್ನ ಸೆಲೆಕ್ಟ್ ಮಾಡಬೇಕು. ಬ್ಯಾಂಕ್ ಆಫ್ ಇಂಡಿಯಾ ಇರ್ತದೆ, ಕೆನರಾ ಬ್ಯಾಂಕ್ ಇರ್ತದೆ, ಬ್ಯಾಂಕ್ ಆಫ್ ಬರೋಡಾ ಇರ್ತದೆ, ಕಾರ್ಪೊರೇಟ್ ಬ್ಯಾಂಕ್ ಪ್ರತಿಯೊಂದು ಇರ್ತವೆ ಇಲ್ಲಿ. ನೋಡ್ಕೊಂಡು ನಿಮ್ಮ ಬ್ಯಾಂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಗ್ರಾಮೀಣ ಬ್ಯಾಂಕ್ ಇದ್ದರೆ ಗ್ರಾಮೀಣ ಬ್ಯಾಂಕನ್ನು ಸೆಲೆಕ್ಟ್ ಮಾಡಿ ಇಲ್ಲಿ, ಅರ್ಥ ಆಯ್ತಾ? ಗ್ರಾಮೀಣ ಬ್ಯಾಂಕ್ ಯಾವ್ದು ಬರ್ತದೆ ಸೆಲೆಕ್ಟ್ ಮಾಡಿ. ಸೊ ನೋಡ್ಕೊಳ್ಳಿ. ಮತ್ತು ಇಲ್ಲಿ ಬ್ಯಾಂಕ್ ಬ್ರ್ಯಾಂಚ್ ಅಡ್ರೆಸ್ ಇದ್ದಲ್ಲಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಡ್ರೆಸ್ ಇರ್ತದೆ, ಬ್ರ್ಯಾಂಚ್ ಅಡ್ರೆಸ್ಸು ಪಾಸ್ಬುಕ್ನಲ್ಲಿ ಇರ್ತದೆ, ಅದನ್ನ ಹಾಕಬೇಕು, ಅರ್ಥ ಆಯ್ತಾ? ಆಮೇಲೆ I F S C code, ನಿಮ್ಮ ಪಾಸ್ಬುಕ್ನ I F S C ಕೋಡನ್ನು ಹಾಕಬೇಕು. ಅಕೌಂಟ್ ನಂಬರು ಇಲ್ಲಿ ಕೇಳೋದಿಲ್ಲ ಅವರು, ಅವ್ರು ನಿಮಗೆ ಸೆಲೆಕ್ಟ್ ಆದರೆ ನೀವು ಕಾಲ್ ಮಾಡ್ತಾರೆ. ಸೊ ಅವಾಗ ನೀವು ಅಕೌಂಟ್ ನಂಬರ್ ಎಲ್ಲ ಕೇಳ್ತಾರೆ ಅವರು, ಅರ್ಥ ಆಯ್ತಾ? ಇಲ್ಲಿ ಜಸ್ಟ್ I F S C ಕೋಡನ್ನು hockey. So tension ಬೇಡ, ಅಕೌಂಟ್ ನಂಬರ್ ಅವ್ರು ಕೇಳ್ತಾರೆ, ನಿಮಗೆ ಕಾಲ್ ಮಾಡಿ ಕೇಳ್ತಾರೆ. ಇನ್ನು merit scholarship scheme application form optional ಇದೆ ಇದು, ಇದನ್ನ ಬಿಟ್ಬಿಡಿ. ಸೊ ಅಗ್ರಿ ಶೇಕಡಾ marks obtained in the last class passed, ಹೋದ ವರ್ಷ ಪಾಸ್ ಆಗಿದ್ರಲ್ಲ, ಸೊ ಅಲ್ಲಿ ನಿಮಗೆ ಸ್ಕೋರ್ ಎಷ್ಟಾಗಿದೆ ಅದನ್ನ ಹಾಕಬೇಕು. ಪರ್ಸೆಂಟೇಜಲ್ಲಿ ಒಂದು ಎಂಬತ್ತೈದರ ಎಂಬತ್ತು ಶೇಕಡ, ಎಪ್ಪತ್ತಾಗಿರ ಎಪ್ಪತ್ತು ಶೇಕಡ, ಅರ್ಥ ಆಯ್ತಾ? ಅರವತ್ತಾಗಿದ್ರೆ ಅರವತ್ತು ಶೇಕಡ, ತೊಂಬತ್ತಾಗಿದ್ರೆ ತೊಂಬತ್ತು ಶೇಕಡ, ಈ ರೀತಿ ಹಾಕಬೇಕು, ಅರ್ಥ ಆಯ್ತಾ? ಮುಂದೆ ಶೇಕಡ ಹಾಕಿ. Name of the school, college, institute, university passed, ಹೋದ ವರ್ಷ ಪಾಸ್ ಆಗಿದ್ರಲ್ಲ ಆ ಸ್ಕೂಲ್ ಅಥವಾ ಹೆಸರು ಅಥವಾ ಕಾಲೇಜ್ ಹೆಸರು ಹಾಕಬೇಕು, ಅರ್ಥ ಆಯ್ತಾ? ಹೋದ ವರ್ಷ ಯಾವ್ದು ಪಾಸ್ ಆಗಿದ್ರ, ಅರ್ಥ ಆಯ್ತಾ? ಅದನ್ನ ಆ ಸ್ಕೂಲ್ ಹೆಸರು ಅಥವಾ ಕಾಲೇಜ್ ಹೆಸರನ್ನ ಹಾಕಬೇಕು. ನಂತರ ಅಡ್ರೆಸ್ ಆಫ್ the school, ನಿಮ್ಮ ಸ್ಕೂಲ್ ಎಲ್ಲಿದೆ, ಪಾಸ್ ಆದ ಸ್ಕೂಲ್ ಮತ್ತೆ ಹೊಸದಲ್ಲ ಸ್ಕೂಲ್ ಅಥವಾ ಕಾಲೇಜು, ಈಗ ಅಲ್ಲಿ ಹಿಂದೆ ಪಾಸ್ ಆಗಿದ್ರ ಅದರ ಅಡ್ರೆಸ್ ಹಾಕಬೇಕು, ಅರ್ಥ ಆಯ್ತಾ? ಅದು ಆ ಊರಲ್ಲಿ ಎಲ್ಲಿದೆ ಅಡ್ರೆಸ್ಸು, ಸ್ಕೂಲ್ ಎಲ್ಲಿದೆ ಆ ಅಡ್ರೆಸ್ಸನ್ನು ಹಾಕಬೇಕು. ನಂತರ select select your school status sorry states, ಯಾವ ಸ್ಟೇಟಲ್ಲಿ ನೀವು ಪಾಸ್ ಆಗಿದ್ದೀರಾ, ಯಾವ ಸಿಟಿಯಲ್ಲಿ ನೀವು ಪಾಸ್ ಆಗಿದ್ದೀರಾ ಅದನ್ನ ಸೆಲೆಕ್ಟ್ ಮಾಡಬೇಕು. ನಿಮ್ಮ ಸ್ಕೂಲ್ನ ಅಡ್ರೆಸ್ ಇದು, ಅರ್ಥ ಆಯ್ತಾ? ಆಮೇಲೆ mention your school city name, ಅಲ್ಲಿ ಏನಾದರೂ ಮೇಲೆ ಆಪ್ಷನಲ್ಲಿ ನಿಮ್ಮ ಊರಿರಲ್ಲ ಅಂದರೆ ಇಲ್ಲಿ ಕೆಳಗಡೆ ಬರಿಬೇಕು ನೀವು ಯಾವ ಊರಲ್ಲಿ ನಿಮ್ಮ ಸ್ಕೂಲ್ ಅಥವಾ ಕಾಲೇಜ್ ಇದೆ ಅಂತ, ಅರ್ಥ ಆಯ್ತಾ? ಇನ್ನು pin code of school, pass ಆದ ಸ್ಕೂಲ್ ಇದೆಯಲ್ಲ, ಪಾಸ್ ಆದ ಕಾಲೇಜ್ ಇದು, ಅರ್ಥ ಆಯ್ತಾ? ಈಗ ಕಲಿತಿರೋದಲ್ಲ, ಹಿಂದೆ ಹಿಂದಿನ ವರ್ಷ ಪಾಸ್ ಆಗಿದ್ದ ಯಾವ ಕಾಲೇಜಲ್ಲಿ ಯಾವ ಸ್ಕೂಲಲ್ಲಿ ಪಾಸ್ ಆಗಿದ್ರೆ ಅದರ ಅಡ್ರೆಸ್ಸು, ಅರ್ಥ ಆಯ್ತಾ? ಪಿನ್ ಕೋಡ್ ಹಾಕಬೇಕು. ಕೆಲವೊಂದು ಕಡೆ ಪಿನ್ ಕೋಡ್ ಸೇಮ್ ಇರ್ತದೆ, ಅದೇ ಊರಲ್ಲಿ ನೀವು ಇರ್ತೀರಾ, ಸ್ಕೂಲು ಅದೇ ಊರಲ್ಲಿ ಇರ್ತದೆ, ಪಿನ್ ಕೋಡ್ ಎಲ್ಲ ಸೇಮ್ ಇರ್ತದೆ. ಇನ್ನು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಬೇಕು. ಪ್ರಸ್ತುತ ವರ್ಷ, ಈ ವರ್ಷ ಯಾವೆಲ್ಲ ಸಬ್ಜೆಕ್ಟ್ ಓದ್ತಾ ಇದ್ದೀರಾ, ಮ್ಯಾಥ್ಸ್ ಓದ್ತಾ ಇದ್ದೀರಾ, ಕೆಮಿಸ್ಟ್ರಿ ಓದ್ತಾ ಇದ್ದೀರಾ, ಹಿಸ್ಟ್ರಿ ಓದ್ತಾ ಇದ್ದೀರಾ, ಅದನ್ನ ಸೆಲೆಕ್ಟ್ ಮಾಡಬೇಕು. ಹಿಂದಿ ಓದ್ತಾ ಇದ್ದೀರಾ, ಅಕೌಂಟ್ ಓದ್ತಾ ಇದ್ದೀರಾ, ಯಾವೆಲ್ಲವೇ ಅವನ್ನ ಸೆಲೆಕ್ಟ್ ಮಾಡಿ. ನಂತರ ನಿಮಗೆ if other subject please specify passed, ಇಲ್ಲಿ ಮೇಲೆ ಸಬ್ಜೆಕ್ಟ್ ಇಲ್ಲ ಅಂದರೆ ಕೆಲವೊಂದಿಷ್ಟು ಬೇರೆ ಬೇರೆ ಇರ್ತವೆ ಸಬ್ಜೆಕ್ಟು, ಮೇಲೆ ಇಲ್ಲ ಸಬ್ಜೆಕ್ಟು ಅವು ಕೂಡ ಕೆಳಗಡೆ ನೀವು ಬರೀಬೇಕು, ಅರ್ಥ ಆಯ್ತಾ?
ಮೇಲೆ ಆಪ್ಷನ್ ಇಲ್ಲ ಅಂದರೆ ಕೆಳಗಡೆ ಬರೀಬೇಕು. Name of the school, college, institute presently pursuing ಅಂದಲ್ಲಿ ಅಂದಲ್ಲಿ ಈ ವರ್ಷ ಎಲ್ಲಿ ಕಲಿತಾ ಇದ್ದೀರಾ, ಅಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಯ್ತು ನೋಡಿ. ಈ ವರ್ಷ ಎಲ್ಲಿ ಕಲಿತಿದ್ದೀರಾ, ಯಾವ ಸ್ಕೂಲಲ್ಲಿ ಅಥವಾ ಕಾಲೇಜು, ಆ ಅಡ್ರೆಸ್ಟು ಹಾಕಬೇಕು, ಆ ಅಡ್ರೆಸ್ಸನ್ನು ಹಾಕಬೇಕು. Name of the school present ಯಾವ ಸ್ಕೂಲಲ್ಲಿ ಓದ್ತಾ ಇದ್ದೀರಾ, ಕಾಲೇಜಲ್ಲಿ ಓದ್ತಾ ಇದ್ದೀರಾ ಹಾಕಬೇಕು, ಅರ್ಥ ಆಯ್ತಾ? Address of the school present ಯಾವ ಕಾಲೇಜಲ್ಲಿ ಓದ್ತಾ ಇದ್ದೀರಾ, ಸ್ಕೂಲಲ್ಲಿ ಓದ್ತಾ ಇದ್ದೀರಾ, ಅಡ್ರೆಸ್ ಹಾಕಬೇಕು. ನಂತರ ಸ್ಟೇಟನ್ನು ಹಾಕಬೇಕು, ಸಿಟಿನ ಹಾಕಬೇಕು, ಅರ್ಥ ಆಯ್ತಾ? ಮೇಲೆ ಸಿಟಿ ಇಲ್ಲ ಅಂದರೆ ಕೆಳಗಡೆ ಬರೀರಿ, ನಿಮ್ಮ ಊರು ಎಲ್ಲ ಕೊಟ್ಟಿರೋದಿಲ್ಲ ಅವರು, ಕೆಳಗಡೆ ಬರೀಬೇಕು ನೀವು ನೀವೇ, ಅರ್ಥ ಆಯ್ತಾ? ಆಮೇಲೆ pin code of the school ಅಥವಾ ಕಾಲೇಜ್ ಪ್ರೆಸೆಂಟ್ ಪರ್ಸಿಂಗ್ ಅಂದರೆ ಪ್ರಸ್ತುತ ಓದುತ್ತಿರುವ ಸ್ಕೂಲ್ ಅಥವಾ ಕಾಲೇಜ್ ಹೆಸರು, ಪಿನ್ ಕೋಡು. ಮತ್ತು ಮೊಬೈಲ್ ನಂಬರು, ನಿಮ್ಮ ಕಾಲೇಜ್ನ ಮೊಬೈಲ್ ನಂಬರ್, ಸ್ಕೂಲ್ನ ಮೊಬೈಲ್ ನಂಬರ್ ಇಲ್ಲ ಅಂದರೆ ನಿಮ್ಮ ಬೇರೆ ಯಾವ್ದಾದ್ರು ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಮನೆಯಲ್ಲಿರೋ ಮನೆಯಲ್ಲಿರುವ ಬೇರೆ ಮೊಬೈಲ್ ನಂಬರ್ನ ಹಾಕಿ, ಅರ್ಥ ಆಯ್ತಾ? ಇದ್ರೆ ಹಾಕಿ, ಇರಲಿಲ್ಲ ಅಂದರೆ ಹೇಳಿದೆ ನಾನು. ಇನ್ನು ಟೆಲಿಫೋನ್ ನಂಬರು ಇದು ಆಪ್ಷನಲ್ಲು ಬಿಟ್ಬಿಡಿ, ಅರ್ಥ ಆಯ್ತಾ? ಕ್ಲಾಸ್ ಕೋರ್ಸ್ ಪ್ರೆಸೆಂಟ್ ಏನು ಓದ್ತಾ ಇದ್ದೀರಾ ಪ್ರೆಸೆಂಟು, ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ ಅದನ್ನ ಹಾಕಬೇಕು. ನಂತರ ಕೋರ್ಸ್ ಡ್ಯೂರೇಷನ್, ಎಷ್ಟು ವರ್ಷ ನೀವು ನೀವು ಓದುತ್ತಿರುವ ಕಾಲೇಜಲ್ಲಿ ಇನ್ನೂ ಎಷ್ಟು ವರ್ಷ ಓದ್ತೀರಾ ಅದನ್ನು ಹಾಕಬೇಕು. ಇಲ್ಲಿ ಎರಡು ವರ್ಷ ಓದ್ತೀರಾ, ನಾಲ್ಕು ವರ್ಷ ಓದ್ತೀರಾ ಅಂತ. ನಂತರ ಸಬ್ಜೆಕ್ಟು ಪ್ರೆಸೆಂಟ್ ಯಾವುದೆಲ್ಲ ಓದ್ತಾ ಇದ್ದೀರಾ ಸಬ್ಜೆಕ್ಟು, ಮೇಲೆ ಹೋಯ್ತಲ್ಲ ಅದು ಹೋದ ವರ್ಷ ಯಾವ ಸಬ್ಜೆಕ್ಟ್ ಓದಿದ್ರಾ ಅದು, ಇದು ಬಂದ್ಬಿಟ್ಟು ಪ್ರೆಸೆಂಟ್ ಯಾವೆಲ್ಲ ಓದ್ತಾ ಇದ್ದೀರಾ ಅದನ್ನ ಹಾಕಬೇಕು. ನೀವು ಫಸ್ಟ್ ಇಯರ್ ಇದ್ದರೆ ಫಸ್ಟ್ ಇಯರಲ್ಲಿ ಯಾವೆಲ್ಲ ಸಬ್ಜೆಕ್ಟ್ ಇವೆ ಅವನ್ನ ಸೆಲೆಕ್ಟ್ ಮಾಡಬೇಕು. ಮೇಲೆ ಆಪ್ಷನ್ ಇಲ್ಲ ಅಂದರೆ ಕೆಳಗಡೆ ಬರಿಬೇಕು ನೀವು ಯಾವ ಸಬ್ಜೆಕ್ಟ್ ಇವೆ ಅಂತ, ಅರ್ಥ ಆಯ್ತಾ? ಇನ್ನು parents annual income must and should ಅವನ್ನ ಹಾಕಬೇಕು. ನಿಮ್ಮ ಪೇರೆಂಟ್ಸ್ ಆನ್ಯುವಲ್ ಇನ್ಕಮ್ ಎಷ್ಟಿದೆ ಅದನ್ನ ಹಾಕಬೇಕು. ಒಂದು ಲಕ್ಷ ಇದೆನಾ, ಎರಡು ಲಕ್ಷ ಇದೆ ಅಂತ, ಮೂರು ಲಕ್ಷ ಇದೆನಾ, ಈ ರೀತಿ ಮೆನ್ಷನ್ ಮಾಡಿ. If parents are income tax assets, PAN number of any one, income tax ಏನಾದರೂ ನೀವು ಫಿಲ್ ಮಾಡ್ತಿದ್ರೆ ಪ್ಯಾನ್ ಕಾರ್ಡ್ ನಂಬರ್ನ ಹಾಕಿ. ಇದು ಆಪ್ಷನಲ್ಲು, ಇಲ್ಲ ಅಂದರೆ ಬಿಟ್ಬಿಡಿ, ಅರ್ಥ ಆಯ್ತಾ? ನಂತರ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ ಕೊಟ್ಟಿದ್ದಾರೆ, ಅಪ್ಲಿಕೇಬಲ್ ಇದ್ದಲ್ಲಿ ಆಪ್ಷನಲ್ ಇದೆ ಇದು ಇದು ಕೂಡ, ಇದನ್ನು ಬಿಟ್ಬಿಡಿ, ಅರ್ಥ ಆಯ್ತಾ? ಹ್ಯಾಂಡಿಕ್ಯಾಪ್ಟ್ ಇದ್ದವರು ಎಲ್ಲ ಕೇಳ್ತಾರೆ ಇಲ್ಲಿ. ಸ್ಪೆಷಿಯಲಿ ಕ್ಯಾಟಗರಿ ಹ್ಯಾಂಡಿಕ್ಯಾಪ್ಟಲ್ಲಿ ಆಪ್ಷನ್ ಸೆಲೆಕ್ಟ್ ಮಾಡಿ ನೀವು, ಅರ್ಥ ಆಯ್ತಾ? ಹ್ಯಾಂಡಿಕ್ಯಾಪ್ಟಲ್ಲಿ ಅದನ್ನ ಸೆಲೆಕ್ಟ್ ಮಾಡಿ, ಅರ್ಥ ಆಯ್ತಾ? ಆಮೇಲೆ ಎಕನಾಮಿಕಲ್ಲಿ ವೀಕ್ ಇದ್ದವರು, of the students whose present annual income is not more than R S one lakh twenty thousand, ಏನಾದರೂ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಮೇಲೆ ಕಡೆ ಕೆಳಗಡೆ ಇದ್ದರೆ ನೀವು ಸೆಲೆಕ್ಟ್ ಮಾಡಿ, ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೊ ಈ ರೀತಿ ಟಿಕ್ ಮಾಡಿದರೆ ಅದು ಟಿಕ್ ಆಗ್ತದೆ, ಅರ್ಥ ಆಯ್ತಾ? ಏನಾದರೂ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಡಿಮೆ ಇದ್ದರೆ ಇದನ್ನ ಸೆಲೆಕ್ಟ್ ಮಾಡ್ಕೊಂಡೇ ಹೋಗಿ. ಮತ್ತು ಹ್ಯಾಂಡಿಕ್ಯಾಪ್ಟಲ್ಲಿ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ನೀವು ಅವ್ರು ಕೆಲವೊಂದಿಷ್ಟು ಪ್ರೂಫನ್ನು ಕೇಳ್ತಾರೆ, ಅರ್ಥ ಆಯ್ತಾ? ನೀವು ಯಾವ ಪ್ರೂಫ್ನ ಹಾಕ್ಬೇಕಂದ್ರೆ upload your details, copy of marksheet ಹಾಕ್ಬೋದು, copy of proof of income document ಹಾಕ್ಬೋದು. ಇದರಲ್ಲಿ ಯಾವ್ದಾದ್ರು ಒಂದು ಎರಡನ್ನ ಸೆಲೆಕ್ಟ್ ಮಾಡಿ, ಅರ್ಥ ಆಯ್ತಾ? ಮೂರನ್ನ ಸೆಲೆಕ್ಟ್ ಮಾಡಿ. ಮೊದಲಾಗಿ ನಿಮ್ಮ ಮಾರ್ಕ್ಸ್ ಕಾರ್ಡನ್ನ ಹಾಕಬೇಕು. ಪ್ರೆಸೆಂಟ್ ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದರೆ ನಿಮ್ಮ ಸ್ಕೂಲಲ್ಲಿ ಹೋಗಿ ಕೇಳಿ, ಅಲ್ಲಿ ನಿಮಗೊಂದು ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ. ಸೊ ಒಂದು ಮಾರ್ಕ್ಸ್ ಕಾರ್ಡ್ ಕೊಡ್ತಾರೆ ಅವರು, ಅಥವಾ ಆನ್ಲೈನಲ್ಲಿ ಸಿಕ್ಕಿರೋ ಮಾರ್ಕ್ಸ್ ಕಾರ್ಡ್ ಕೂಡ ಹಾಕ್ಬೋದು, ಅರ್ಥ ಆಯ್ತಾ? ನಿಮ್ಮ ಸ್ಕೂಲಲ್ಲಿ ಕೊಡ್ತಾರೆ, ಹೋಗಿ ಕೇಳಿ, ಕೊಟ್ಟೆ ಕೊಡ್ತಾರೆ ಅವರು. ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ಅಂತ ಕೇಳಿ ಒಂದು ಮಾರ್ಕ್ಸ್ನ ಕೊಡ್ತಾರೆ. ನಿಮ್ಮ ಒರಿಜಿನಲ್ ಬಂದಿಲ್ಲ, ಪ್ರೊವಿಷನಲ್ ಅಂತ ಬಂದಿರ್ತದೆ ಒಂದು, ಅದನ್ನ ಕೊಡ್ತಾರೆ. ಸೊ ಅದನ್ನ ಸೆಲೆಕ್ಟ್, ಇವು ಮೂರು ಸೆಲೆಕ್ಟ್ ಮಾಡಿ.
ಎರಡನೇ ಸೆಲೆಕ್ಟ್ ಮಾಡಿ ಸರ್, ಎರಡೇ ಅಂತ ಕೊಟ್ಕೊಳ್ಳಿ. ಒಂದು ಇನ್ಕಮು, ಒಂದು ಕಾಪಿ ಮಾರ್ಕ್ಸ್ ಮಾರ್ಕ್ಶೀಟು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಹಾಕಬೇಕು. ಫೋಟೋ ಹೊಡೆದ್ಬಿಟ್ಟು ಇಲ್ಲಿ ಅಪ್ಲೋಡ್ ಮಾಡಬೇಕು. ಅರ್ಥ ಆಯ್ತಾ? ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಫೈಲ್ಸ್ ಇರೋದೆಲ್ಲ. ಸೊ ಇಲ್ಲಿ ಬ್ರೌಸ್ ಫೈಲ್ಸ್ ಮೇಲೆ ಒತ್ತಿದ್ರೆ ನಿಮ್ಮ ಗ್ಯಾಲರಿಗೆ ಹೋಗ್ತದೆ. ಗ್ಯಾಲರಿಯಲ್ಲಿ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೈಜು ಹತ್ತು ಎಂ ಬಿ ಕಡೆ ಕಡಿಮೆ ಕಡಿಮೆ ಇರಬೇಕು, ಆದ್ದರಿಂದ ಕಡಿಮೆ ಇಟ್ಕೊಂಡು ಅಪ್ಲೋಡ್ ಮಾಡಿ. ನಂತರ ಡಿಕ್ಲರೇಷನು, ಇದು ಅವರ ಒಂದು ಡಿಕ್ಲರೇಷನು ಅಂದರೆ ಇದು ರೂಲ್ಸ್ ಅವ್ರದ್ದೊಂದು, ಇದನ್ನೆಲ್ಲ ಓದ್ಕೊಳ್ಳಿ. ಆಮೇಲೆ ಇಲ್ಲಿ ಟಿಕ್ ಮಾಡಬೇಕು ಒಂದು, ಇಲ್ಲಿ ಬಾಕ್ಸ್ ಎಲ್ಲ ಟಿಕ್ ಮಾಡಬೇಕು. We accept the terms and condition ಮಾಡಿಬಿಟ್ಟು ಸಬ್ಮಿಟಲ್ಲಿ ಒತ್ತಿದ್ರೆ ನಿಮ್ಮ ಫಾರ್ಮ್ ಫಿಲ್ ಆಗ್ತದೆ. ಅರ್ಥ ಆಯ್ತಾ? ಏನಾದರೂ ಡೌಟ್ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ. ಸೊ ಇಷ್ಟು ಇಷ್ಟೇ ನೋಡಿ ಅಪ್ಲೈ ಮಾಡೋದು. ಇಷ್ಟು ಅಪ್ಲೈ ಮಾಡಿ ನಿಮ್ಮನ್ನ ನೀವೇನಾದರೂ ಸೆಲೆಕ್ಟ್ ಆದರೆ ಅವರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ನಿಮ್ಮ ಬ್ಯಾಂಕ್ ಡೀಟೇಲ್ಸು ಎಲ್ಲವನ್ನ ಕೇಳ್ತಾರೆ. ಸೊ ಅವಾಗ ನೀವು ಕೊಡಬೇಕು. ಅರ್ಥ ಆಯ್ತಾ? ಸೊ ವೇಟ್ ಮಾಡಿ, ಮುಂದೆ ಕೂಡ ಹೇಳ್ತೀನಿ ನಿಮಗೆ ಯಾರು ಸೆಲೆಕ್ಟ್ ಮಾಡ್ತಾರೆ ಏನು ಅಂತ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೇಟ್ ಮಾಡ್ತಾರೆ. ಸೊ ತುಂಬ ಹೆಲ್ಪ್ ಆಗ್ತದೆ. Thank you so much. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ.